Hi friends, good evening. Welcome to Dimple Queen Sujata vlog. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಂತ ಅನ್ಕೊಳಕತ್ತೇನಿ. ನಾನು ಆರಾಮದೇನಿ ನೋಡ್ರಿ. ಈಗ ಟೈಮ್ ಬಂದು 7 ಗಂಟೆ ಆಗೈತಿ. ನಾನು ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ಯಾಕಪ್ಪ ನಾನು ಈಗ ಯಾಕೆ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ ಅಂದ್ರೆ, ನಿಮ್ಮ ಜೊತೆ ಮಾತಾಡ್ದನ ಭಾಳ ದಿನ ಆಗಿತ್ತು. ಅದಕ್ಕಾಗಿ ಒಂದು ಸ್ವಲ್ಪ ಮಾತಾಡಿದ್ರೆ ಆಯಿತು ಅಂತಂದು ಜಸ್ಟ್ ಸ್ಟಾರ್ಟ್ ಮಾಡಿಕೊಂಡೆ. ಕೆಲಸದಿಂದ ಬಂದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ಮಕ್ಕಳೆಲ್ಲ ಟ್ಯೂಷನಿಗೆ ಹೋಗ್ಯಾರ. ಸೊ ಅವ್ರು ಬರೋವರೆಗೂ ಒಂದು ಸ್ವಲ್ಪ ಮಾತಾಡ್ಕೊಂಡ್ರೆ ಆಯ್ತು. ಮತ್ತು ಮಕ್ಕಳು ಬಂದ್ಮೇಲೆ ನಿಮಗೆ ಗೊತ್ತಿದ್ದಿದ್ದ ಐತಿ, ಅವ್ರದ್ದು ಕೆಲಸ ಇರ್ತೈತಿ, ಅವಾಗ ಆಗಂಗಿಲ್ಲ ಅಂತ ಅಂದ್ಕೊಂಡು ಈಗ ಅಷ್ಟೇ ಸ್ಟಾರ್ಟ್ ಮಾಡಿಕೊಂಡೆ. ಬರ್ರಿ, ಇನ್ಯಾಕೆ ತಡ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಈಗ ಯಾಕೆ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ ಅಂತ ನಿಮ್ಗೆ ಎಲ್ಲ ಕನ್ಫ್ಯೂಷನ್ ಆಗತ್ತಿರ್ಬೇಕು. ಒಂದು ವಿಷಯ ಇತ್ತು ನಿಮ್ಮ ಜೊತೆ ಮಾತಾಡುವಂಥದ್ದು, ಅದಕ್ಕಾಗಿ ನಾನು ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ಏನಪ್ಪ ಅದ ಅಂದ್ರೆ, ನನ್ನ ಕತೆ ನಿಮ್ಮ ಜೊತೆ. ಹೌದು, ಈಗ ಆಲ್ರೆಡಿ ನೀವು ತಮ್ನೇಲ್ ಒಳಗೆ ನೋಡಿರಿ ನನ್ನ ಕತೆ ಏನೇನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದೈತಿ ಅಂತ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಅಂತಂದು ಸ್ಟಾರ್ಟ್ ಮಾಡ್ಕೊಂಡೇನಿ. ನಿಮಗೆಲ್ಲ ಆಲ್ರೆಡಿ ಗೊತ್ತೈತಿ ನನ್ನ ಹೆಸ್ರು ಸುಜಾತ ಅಂತಂದು. ಯಾರ ನನ್ನ ಚಾನಲ್ನ ಸ್ಟಾರ್ಟ್ ಮಾಡ್ದಾಗಿಂದ ನೋಡಾಕತ್ತೀರಿ ಅವ್ರಿಗೆ ಗೊತ್ತಿರ್ತೈತಿ. ಆಲ್ಮೋಸ್ಟ್ ನನ್ನ ಚಾನಲ್ ನೇಮ್ನು ನಾನು ಸುಜಾತ ಅಂತನ ಇಟ್ಟೇನಿ. ನನ್ನ ಹೆಸರು ಸುಜಾತ. ನಾನು ನನ್ನ ಮದ್ವೆ ಆಗೋಕ್ಕಿಂತ ಬಿಫೋರ್ ಡೇಸ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಹೌದ್ರಿ, ಮದ್ವೆ ಆಗಿದ್ದು ಆದ್ಮೇಲಿಂದ ಒಂದಿನ ನಿಮ್ಮ ಜೊತೆ ಅದನ್ನೂ ಶೇರ್ ಮಾಡ್ಕೊತೀನಿ. ಬಟ್ ಇವಾಗ ಮದ್ವೆಕಿನ್ನ ಬಿಫೋರ್ ಯಾವ ರೀತಿ ಇತ್ತು ನನ್ನ ಬಾಲ್ಯ ಜೀವನ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ನಿಮಗೆಲ್ಲ ಗೊತ್ತೈತಿ ಅಂತ ಅನ್ಕೊಳಕತ್ತೀನಿ. ನನ್ನ ಊರು ಬಂದ್ಬಿಟ್ಟು ಹುಬ್ಳಿ ಹತ್ರ ಒಂದು ಸಣ್ಣ ಹಳ್ಳಿ ಮಂಟೂರು ಅಂತಂದು. ನನ್ನ ತವ್ರ ಮನೆ ಅದ ರೀ ಮಂಟೂರು. ಹುಬ್ಬಳ್ಳಿಯಿಂದ ಒಂದು ಹಾಫ್ ಆ್ಯನ್ ಅವರ್ ದಾರಿ, ಒಂದು 15-20 ಕಿಲೋಮೀಟ್ರ್ ಆಗ್ತೈತಿ. ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಅಲ್ಲೇನ, ಮಂಟೂರೊಳಗನ. ಮತ್ತು ಶಾಲೆನೂ ನಂದು ಅಲ್ಲೇ ಆಗೈತಿ. 1ರಿಂದ 7ನೇ ಊರೊಳಗಾಗೈತೆ. 8ನೇ ತಾನು ಅಲ್ಲೇ ಕಲಿತೆ. ಮುಂದೆ 9ನೇ ತಾ ಮತ್ತು 10ನೇ ತಾ, ಅಂದರೆ 8th, 9th, 10th. First 8th ಒಂದು ಸ್ಕೂಲ್ನೊಳಗಾದ್ರೆ 9th, 10th ಅಲ್ಲೇ ಪಕ್ಕದಲ್ಲೇ ಇರುವಂತಹ ಪಂಡಿತ್ ನೆಹರು ಹೈಸ್ಕೂಲ್ ಶಿರಗುಪ್ಪಿ ಅಂತಂದು ನಮ್ಮ ಮಂಟೂರು ಬಾಜು ಒಂದು ಹಳ್ಳಿ ಐತ್ರಿ. ಆ ಹಳ್ಳಿ ಒಳಗೆ ನಂದು 9th ಮತ್ತು 10th standard complete ಆಗೈತೆ ನೋಡ್ರಿ. ನನ್ನ ತಾಯಿ ಹೆಸರು ಬಂದು ಮಾಣಿಕಮ್ಮ, ತಂದೆ ಹೆಸರು ಲಕ್ಷ್ಮಣ. ನಮ್ಮ ತಾಯಿಗೆ ನಾವು 3 ಜನ ಮಕ್ಕಳು. ನಾನು ಮತ್ತು ನಮ್ಮ ಅಕ್ಕ, ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡು ಮಗ. ಮತ್ತು ಇನ್ನೇನು ಹೇಳಬೇಕಪ್ಪ ಅಂದ್ರೆ, ನಂದು 10th standard ಅಲ್ಲಿ ಮುಗೀತ. ನಾವು ಅಲ್ಲಿಂದನ ಒಂದು ನಾವು ಹೋಗೋತ್ನಾಗ ಎಷ್ಟು ವರ್ಷ ಆಯ್ತು ನಂದು SSLC ಮುಗಿಸಿ ಹತ್ತತ್ರ ಏನಿಲ್ಲ ಅಂದರೂ 11, 12, 13, 14 ವರ್ಷ ಆಗಿರ್ಬೇಕ್ರಿ ಹತ್ತತ್ರ. ಆವಾಗೆಲ್ಲ ನಮ್ಗೆ ಆಲ್ಮೋಸ್ಟ್ ಬಸ್ಸಿಂದ ಈಗಿರುವಷ್ಟು ಫೆಸಿಲಿಟಿ ಇರಲಿಲ್ಲ, ಇತ್ತು ಬಟ್ ಕಡಿಮೆ ಇತ್ತು. ಯಾವಾಗ ಬಸ್ ಇರಲಿಲ್ಲ ನಾವು ಆವಾಗೆಲ್ಲ ನಡ್ಕೊತನ ಬೈ ವಾಕ ಹೋಗ್ತಿದ್ವಿ. ಅದು ಮೆಮೊರೀಸು ಐತಿ ನಮ್ಗೆ. ಮತ್ತು ಹೇಳೋದಂದ್ರೆ 10th ಮುಗಿಸಿದೆ. 10, 17, 13, 14 ವರ್ಷದಿಂದನ ನಂದು 10th 83 ಆಗಿತ್ತು ನೋಡ್ರಿ ರಿಸಲ್ಟ್. ನಂಗೆ ಖುಷಿ ಐತಿ, ಅಷ್ಟು ವರ್ಷದಿಂದ ನಾನು ಅಷ್ಟು ತಗೊಂಡೇನಿ ಅಂತಂದು. ಈಗೆಲ್ಲ 83 ಯಾವ ಲೆಕ್ಕನೂ ಇಲ್ಲ. 98, 99 ಮಾಡಿದ್ರೆ ಪಾಯಿಂಟ್ ಏನಾರ ಕಡಿಮೆ ಬಿದ್ರನ ಕೇಳ್ತಾರೆ, ಇಷ್ಟು ಯಾಕೆ ಕಡಿಮೆ, ಅಷ್ಟು ಯಾಕೆ ಕಡಿಮೆ ಅಂತಂದು. ಬಟ್ ನಮಗೆ ಅವಾಗನ 83, 84, 85 ಸಿಕ್ಕಾಪಟ್ಟೆ ಖುಷಿ. ನಾವೆಲ್ಲ 90, 95 ಕಿಡ್ಸ್ ಅದೇವಿ. ಸೊ ಖುಷಿ ಆಗ್ತೈತಿ ನಂಗೆ 83 ಸಿಕ್ಕಿದ್ದು. ಇನ್ನು 10th ಒಳಗೆ 83 ಆಗಿದ್ದಕ್ಕೆ ಏನು ಮಾಡ್ಬೇಕು, ಮುಂದೆ PUC ಮಾಡಬೇಕು, ಏನು ಮಾಡಬೇಕು ಅನ್ನೋಷ್ಟು ಐಡಿಯಾ ಇರಲಿಲ್ಲ. ಮತ್ತು ನಮ್ಗೆ ಯಾರೂ ಹೇಳ್ಕೊಡೋರು ಇರಲಿಲ್ಲ, ಇದನ್ನು ಮಾಡಿದರೆ ಹಿಂಗೆ ಆಗ್ತೈತಿ, ಹಿಂಗಿಲ್ಲ ಅಂತ. ಅವಾಗನ ಒಂದು ಐಡಿಯಾ ಬಂದಿದ್ದು, ಹಂಗೆ ಒಬ್ರು ಕರ್ಕೊಂಡು ಹೋದರು, ಇಲ್ಲ ಡಿಪ್ಲೊಮಾ ಮಾಡಿ ನೀನು, ಡಿಪ್ಲೊಮಾ ಮಾಡಾಕ ನಿಂದು ರಿಸಲ್ಟ್ ಚಲೋ ಆಗೈತಿ, ಡಿಪ್ಲೊಮಾ ಮಾಡ್ಕೊ ಅಂತಂದು. ಸರಿ ಆಯ್ತು ಅಂತಂದು ನಾವು ಗೌರ್ಮೆಂಟ್ ಸೀಟಿಗೆ ಅಪ್ಲೈ ಮಾಡಿದ್ವಿ ಡಿಪ್ಲೊಮಾ. ಅದು ಆಯಿತು. ಡಿಪ್ಲೊಮಾ ಕಂಪ್ಯೂಟರ್ ಸೈನ್ಸ್, CS ರೀ ನಂದು. ಕಂಪ್ಯೂಟರ್ ಸೈನ್ಸ್ ಡಿಪ್ಲೊಮಾ ಒಳಗೆ 3 ವರ್ಷ 10th ಮೇಲೆ. ಆವಾಗ ಇವಾಗಿನ ಹುಡುಗ್ಯಾರ ಅಥವಾ ಇವಾಗಿನ ಮಕ್ಕಳೆಲ್ಲ 10th almost ಇಂಗ್ಲೀಷ್ನಾಗ ಫುಲ್ ಇರ್ತಾರೆ ಪರ್ಫೆಕ್ಟ್. ನಾವು ಇದ್ವಿ ಹಾಗೇನ, ನಾವು ಕಡಿಮೆ ಇದ್ವಿ ಅಂತ ಅಲ್ಲ. ಬಟ್ ಏನೋ ಒಂದು ಹಳ್ಳಿಯಿಂದ ಹೋಗಿರ್ತೇವಲ್ಲ, final year diploma first year ಎಲ್ಲ ಫುಲ್ ಇಂಗ್ಲೀಷ್ನೊಳಗೆ ಆಗ್ಬಿಡ್ತೈತಿ. ನಾವೆಲ್ಲ ಫುಲ್ ಕನ್ನಡದೊಳಗೆ ಕಲಿತು ಕನ್ನಡ ಮೀಡಿಯಮಿಂದ ಹೋದವರು. ಸ್ಟಾರ್ಟಿಂಗ್ ಇಂಗ್ಲೀಷ್ ಅಂದ ತಕ್ಷಣ ನನಗೆ ಸ್ಟಾರ್ಟಿಂಗ್ ಅದ ಸ್ವಲ್ಪ ಭಯಾನೂ ಆತ್ರಿ, ಸಿಕ್ಕಾಪಟ್ಟೆ ಭಯ ಆಯಿತು. ಫಸ್ಟ್ ಸೆಮ್, ಸೆಕೆಂಡ್ ಸೆಮ್ ನಂಗೆ ಅಡ್ಜಸ್ಟ್ ಆಗಕ್ಕೆ ಆಗಲಿಲ್ಲ ಡಿಪ್ಲೊಮಾ ಒಳಗೆ. ಇರಲಿ ಅಂತಂದು ಹಂಗೆ ಸ್ವಲ್ಪ ಸ್ವಲ್ಪ ಸಬ್ಜೆಕ್ಟ್ ಬ್ಯಾಕ್ ಇಟ್ಕೊಂತನ ಹೋದ್ವಿ. ಅಂತೂ ಇಂತೂ ಹೆಂಗೋ ಮಾಡಿ ಏನೋ ಮಾಡಿ ಒಟ್ಟು ಓದಿ. ನನ್ನ ಜೊತೆ ಇರೋರೆಲ್ಲ ಆಲ್ಮೋಸ್ಟ್ ಕನ್ನಡ ಮೀಡಿಯಮಿಂದ ಬಂದಿದ್ವಿ, ಆದ್ರೆ ಕೆಲವೊಬ್ರು ಇಂಗ್ಲೀಷ್ ಮೀಡಿಯಮಿಂದ ಬಂದವರು ಇದ್ರು. ಆ ಮೆಮೊರೀಸ್ ಎಲ್ಲ ಈಗ ಸಿಕ್ಕಾಪಟ್ಟೆ ನೆನಪಾಗ್ತಾವೆ. ಆಲ್ಮೋಸ್ಟ್ ಹೆಂಗೆಂಗೋ ಮಾಡಿ ಡಿಪ್ಲೊಮಾ 1ನೇ ವರ್ಷ ಮುಗಿಸಿದೆ, 2ನೇ ವರ್ಷ ಮುಗಿಸಿದೆ, ಡಿಪ್ಲೊಮಾ 3ನೇ ವರ್ಷ ಬಂದೆ. 3ನೇ ವರ್ಷ ಬಂದು ಫೈನಲ್ ಇಯರ್ ಇದ್ದೆ ನಾನು. ಅಂದ್ರೆ ಫಿಫ್ತ್ ಸೆಮ್, ಸಿಕ್ಸ್ ಸೆಮ್ ಇರ್ತಾವೆ ನಮ್ಗೆ. ಅವಾಗ ನಾನು ಫಿಫ್ತ್ ಸೆಮ್ ಮುಗಿಸಿದ್ದೆ. ಫಿಫ್ತ್ ಸೆಮ್ ಎಕ್ಸಾಮ್ ಬರೆದಾದ್ಮೇಲೆ ನಮ್ಮ ಪಪ್ಪಾಗ ಒಂದು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆತು, ಭಾಳ ಹೆಲ್ತ್ ಅಪ್ಸೆಟ್ ಆತ. ಡಿಪ್ಲೊಮಾ ಆಕಿನ ಅನ್ನೋಕಿನ ಮುಂಚೆ 10th final ಇದ್ದಾಗನ ಅವಾಗಿಂದನ ಹೆಲ್ತ್ ಅಪ್ಸೆಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಹತ್ತತ್ರ ಏನೇ ಇಲ್ಲ ಅಂದ್ರೂ ಒಂದು 2-3 ವರ್ಷ ನಾವು ಹಾಸ್ಪಿಟ್ಲ ಮನಿ, ಹಾಸ್ಪಿಟ್ಲ ಮನಿ ಅಂತಂದು ಸುತ್ತಾಡಿದ್ದು ಐತಿ.
ಯಾಕಪ್ಪ ಅಂತಂದ್ರೆ ಇದು ವಿಡಿಯೋ ಯಾಕೆ ನಾ ಮಾಡಾಕತ್ತೀನಿ ಅಂತಂದ್ರೆ, ಅವಾಗ ಯಾವಾಗೋ ಆಗಿದ್ದನ್ನು ಈಗ ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ಅಂದ್ರೆ ಒಂದು ರೀಸನ್ ಐತ್ರಿ. ನಮ್ಮ ಪಪ್ಪ ಡ್ರಿಂಕ್ ಮಾಡ್ತಿದ್ರು. ಹೌದ್ರಿ, ನಮ್ಮ ಪಪ್ಪ ಡ್ರಿಂಕ್ ಮಾಡ್ತಿದ್ರು. ಮಾಡ್ತಿದ್ರು ಮಾಡ್ತಿದ್ರು, ಬಟ್ ಅದ್ರ ತಕ್ಕ ಊಟ ಮಾಡಿದ್ರೆ ಏನೂ ಎಫೆಕ್ಟ್ ಆಗ್ತಿರ್ಲಿಲ್ಲ ಅನ್ಕೋತೇನೆ. ಬಟ್ ಅವರು ಊಟ ಬಿಡೋದು, ಬರೀ ಡ್ರಿಂಕ್ಸ್ ಮಾಡೋದು. ಹಾಗಂತ ಅವರು ಕೆಲಸ ಇಲ್ದೇನ ಇದ್ದಿದ್ದಿಲ್ಲ. ನಮ್ಮ ಅಪ್ಪಾಜಿ ಹುಬ್ಳಿ ಧಾರವಾಡ APMC ಏನೈತಲ್ರಿ, ಕೃಷಿ ಉತ್ಪನ್ನ ಮಾರುಕಟ್ಟೆ, ಅಲ್ಲೇ ನಮ್ದು ಉಳ್ಳಾಗಡ್ಡಿ ಆಲೂಗಡ್ಡಿ ವ್ಯಾಪಾರಸ್ಥರು. ಅಂದ್ರೆ ದಲ್ಲಾಳಿ ಅಂಗಡಿ ಇತ್ತು ನಮ್ದು, ಮೇ ಗಣೇಶ ಟ್ರೇಡರ್ಸ್ ಅಂತಂದು. ಮಗನ ಹೆಸರ್ಲೇನ ಅಂಗಡಿ ಓಪನ್ ಮಾಡಿದ್ರು. ಚೆನ್ನಾಗೇನೋ ನಡೆದಿತ್ತು ನಮ್ಮದು ಎಲ್ಲ ಚೆನ್ನಾಗಿ, ಮಕ್ಕಳೆಲ್ಲ ದೊಡ್ಡವರಾಗಿದ್ವಿ, ತಿನ್ನು ಉಣ್ಣಾಕೇನು ಕಡಿಮೆ ಇರಲಿಲ್ಲ. ಅದ್ರಲ್ಲೇನ ನಮ್ಮ ಅಪ್ಪನ ಖುದ್ದು ಊರು ಬಂದ ಡಂಬಳ ಅಂತಂದು, ಆ ಕಡೆ ಕೊಪ್ಪಳ ಸೈಡ ಡಂಬಳ. ಇಲ್ಲಿಂದ ದುಡ್ಕೊಂತ ಬಂದು ಇಲ್ಲೇ ಎಲ್ಲ ಮಾಡ್ಕೊಂಡು, ಇಲ್ಲೇ ಸ್ವಲ್ಪ ಜಾಗ ಗೀಗ ಹಿಡ್ಕೊಂಡು ಇಲ್ಲೇ ಮನಿನೂ ಹಾಕ್ಸಿದ್ರು ಮಂಟೂರು ಒಳಗನ. ಮಂಟೂರು ಒಳಗನ ಮನೆ ಹಾಕ್ಸಿದ ಮೇಲೆ ಎಲ್ಲ ಚೆನ್ನಾಗಿ ನಡೆದಿತ್ತು ಅನ್ನೋ ಹೊತ್ನಾಗ ನಾವೆಲ್ಲ ದೊಡ್ಡವ್ರು ಆಗೋ ಟೈಮಿಗೆ ಅವ್ರಿಗೆ ಹೆಲ್ತ್ ಅಪ್ಸೆಟ್ ಆಗಾಕತ್ತಿತ್ತು. ಮೂರು ಜನ ಮಕ್ಕಳೊಳಗೆ ನಮ್ಮ ಅಕ್ಕಂದ ಸ್ವಲ್ಪ ಜಲ್ದಿನ ಮದ್ವೆ ಮಾಡಿಕೊಟ್ರು. ಆಲ್ಮೋಸ್ಟ್ 18-19 ವರ್ಷ ಅಂದ್ರೆ ನಮ್ಮ ಮನೆಯೊಳಗೆ ಮದ್ವೆ ಮಾಡಿ, ಅವಾಗಿನ ಕಾಲಕ್ಕೆ ಅದು ಲೇಟ್ ಅನ್ನಿಸ್ತಿತ್ತು. 18 ಕಂಪ್ಲೀಟ್ ಆತಿಲ್ಲೋ, 19 ಅಥವಾ 20 ವಯಸ್ಸಿಗೆ ಮದ್ವೆ ಮಾಡಿಕೊಟ್ಬಿಡ್ತಿದ್ರು. ನಮ್ಮ ಅಕ್ಕಾಗ 19 ವಯಸ್ಸು ಅನ್ಕೋತೀನಿ, 19ರಿಂದ 20 ವಯಸ್ಸಿಗೆ ಮದ್ವೆ ಮಾಡಿ ಕೊಟ್ಟರು. ಅಕ್ಕ ಮದ್ವೆ ಮಾಡ್ಕೊಂಡು ಗಂಡನ ಮನೆಗೆ ಹೋದ್ಲು. ನೆಕ್ಸ್ಟ್ ಪಾಳೆ ನಂದಿತ್ತು. ನಾನು ಡಿಪ್ಲೊಮಾ ಸೆಕೆಂಡ್ ಇಯರ್ ಇದ್ದೆ. ಮತ್ತು ಅವಾಗನ ನಮ್ಮ ಅಪ್ಪಂದ ಹೆಲ್ತೂ ಅಪ್ಸೆಟ್ ಆಗಾಕತ್ತಿತ್ತಲ್ಲ. ಫೈನಲ್ ಡಿಪ್ಲೊಮಾ ಆಲ್ಮೋಸ್ಟ್ ನಾನು ಹಾಸ್ಪಿಟ್ಲ್ ಮನಿ ಹಾಸ್ಪಿಟ್ಲ್ ಮನಿ ಇದ್ರಾಗ ಕಳ್ದೇನು ನೋಡ್ರಿ. ಏನು ಕಟ್ಟು ಸತ್ಯನ ಹೇಳಾಕತ್ತೀನಿ, ಯಾವುದೋ ಸುಳ್ಳು ಗಿಳ್ಳು ಅಂತಿಲ್ಲ. ನಮ್ಮ ಮಮ್ಮಿ ಒಬ್ಳು ನಮ್ಮ ಅಪ್ಪನ ಕರ್ಕೊಂಡು ಹಾಸ್ಪಿಟ್ಲ್ನ ಹಾಸ್ಪಿಟ್ಲ್ ಅಡ್ಡಾಡೋಳು. ಎಲ್ಲಿ ಸಿಟಿ ಕ್ಲಿನಿಕ್ ಅದೇವಿ, KMC ಅದೇವಿ, ಅದೆಲ್ಲ ನೆನಪು ಮಾಡ್ಕೊಂಡ್ರೆ ಏನಾರ ಸ್ವಲ್ಪ ಹೆಚ್ಚಾತಿಲ್ಲೋ ಆಂಬುಲೆನ್ಸಿಗೆ ಫೋನ್ ಮಾಡೋದು, ಹಾಸ್ಪಿಟ್ಲ್ ಆಂಬುಲೆನ್ಸ್ನ ಹಾಕೊಳ್ಳೋದು ಹೋಗೋದು, ಆಂಬುಲೆನ್ಸ್ನಾಗ ಫೋನ್ ಮಾಡೋದು ಹಾಕೊಳ್ಳೋದು ಹೋಗೋದು. ಅದಕ್ಕೆ ಒಂದು ವಿಷಯ ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ, ಯಾರ್ಯಾರೆಲ್ಲ ಚಾನಲ್ನ ನೋಡಾಕತ್ತೀರಲ್ಲ, ಅದ್ರೊಳಗೆ ಯಾರ್ಯಾರ ನೀವು ಡ್ರಿಂಕ್ ಮಾಡೋರು ಇದ್ರೆ, ನಾನು ಅನ್ಕೋತೀನಿ ಯಾರು ಆ ಥರದವ್ರು ಇಲ್ಲ ಅಂತಂದು, ಬೈ ಮಿಸ್ ಆಗಿದ್ರೆ ದಯವಿಟ್ಟು ಸ್ವಲ್ಪ ನೋಡಿಕೊಂಡು ನಿಮ್ಮ ಫ್ಯಾಮಿಲಿ ಬಗ್ಗೆ ಕಾಳಜಿ ತೊಗೊಂಡು ಮಾಡಿರಿ. ಹೊಟ್ಟೆ ತುಂಬ ಊಟ ಮಾಡಿರಿ. ಊಟ ಮಾಡಿ ನಿಮ್ಗೆ ಅದು ಏನು ಡ್ರಿಂಕ್ಸ್ ಮಾಡ್ತೀರಿ ಮತ್ತೊಂದು ಮಾಡ್ತೀರಿ ಮಾಡಿರಿ, ಬಟ್ ಆರೋಗ್ಯ ಹಾಳಾಗೋ ಲೆವೆಲ್ಲಿಗೆ ಮಾಡೋಕೆ ಹೋಗಬ್ಯಾಡ್ರಿ ಅಂತಂದು ಈ ಮೂಲಕ ನಾನು ಸಂದೇಶ ಹೇಳ್ತೀನಿ. ಯಾಕಪ್ಪ ಅಂದ್ರೆ ನಾವೆಲ್ಲ ಭಾಳ ಸಫರ್ ಆದ್ವಿ ನಮ್ಮಪ್ಪನ ಕಳ್ಕೊಂಡ್ಮೇಲೆ. ಹೆಂಗೆ ಸಫರ್ ಆದ್ವಿ ಅನ್ನೋದನ್ನು ಹೇಳ್ತೇನೆ. ನಾನು ಡಿಪ್ಲೊಮಾ ಫೈನಲ್ ಇಯರ್, ನನ್ನ ಕಾಲೇಜು ಹುಬ್ಳಿ ವಿದ್ಯಾನಗರ ಒಳಗೆ GPW. ನಂಗೆ 10th ಮೇಲೆ ಡಿಪ್ಲೊಮಾ ಆಯ್ತು ಅಂದೆಲ್ಲ, ಗೌರ್ಮೆಂಟ್ ಸೀಟ್ ಹಾಕಿದ್ದೆ ಅಂದೆಲ್ಲ, ನಂಗೆ 10th merit seat ಆಯ್ತು ರೀ. ಗೌರ್ಮೆಂಟ್ ಸೀಟ ಆಯ್ತು. ನಮ್ಮ ಅಪ್ಪನ ಎಲ್ಲ ಓಡಾಡಿ ಮಾಡಿ ನನಗೆ ಸೀಟೆಲ್ಲ ಕೊಡಿಸಿದ. ಅದಕ್ಕೆ ಏನೇನು ಬೇಕು ಅದೆಲ್ಲ ಮಾಡ್ಕೊಂಡು ಒಟ್ಟು ಕೆಲವೊಬ್ರ ಸಹಾಯನೂ ಐತಿ ಇದ್ರೊಳಗೆ.
ಅವ್ರು ನೋಡಾಕತ್ತಿದ್ರ ಗೊತ್ತಾಗ್ತೈತಿ ಯಾರ ಬಗ್ಗೆ ನಾ ಹೇಳಾಕತ್ತೇನಂತಂದು. ಇರಲಿ ಬೇಡ. ನಮ್ಮಪ್ಪ ನನಗೆಲ್ಲ ಮಾಡಿ ಆದಮೇಲೆ ಆಯ್ತು, ಡಿಪ್ಲೊಮಾ ಅಡ್ಮಿಷನ್ ಆಯ್ತು, ಆಯ್ತು ಎಲ್ಲ ಆಯ್ತು, ಕಲಿಯಮ್ಮ ನೀನು ಅಂತಂದು ನನ್ನ ಪಾಡಿಗೆ ನಾನು ಬಿಟ್ಟು ಹೋಗ್ಬಿಟ್ರೆ. ನನಗೆ diploma first year, second year, final year ಯಾವ್ದು ಯಾವ ರೀತಿ ಓದಿದ್ರೆ ಹೆಂಗೆ ಆಗ್ತೈತಿ, ಹೆಂಗೆ ಓದಬೇಕು, ಯಾವ ಥರ ಸಿಲೆಬಸ್ ಇರ್ತೈತಿ, ಏನು ಅಂದ್ರೆ ಏನೇನು ಚೂರು ಐಡಿಯಾ ಇರಲಿಲ್ಲ ರೀ. ಆದರೂ ನಾ ಹೆಂಗೋ ಮಾಡ್ಕೊಂಡು ಡಿಪ್ಲೊಮಾ ಮಾಡಿಕೊಂಡೆ. ಆ ಅಪ್ಪಾಗೇನು ಆರಾಮಿಲ್ದಂಗೆ ಆಯಿತು ಆಯಿತು ಆಯಿತು. 1 ವರ್ಷ 2 ವರ್ಷ ಹಾಸ್ಪಿಟ್ಲ್ನಾಗ ನಮ್ದು ಹೋತ ಟೈಮ್. ನಂಗೆ ಇತ್ತಾಗ ಮನೆ ಕಡೆನೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲಿಲ್ಲ, ಅತ್ತಾಗ ನಮ್ಮ ಅಪ್ಪನ ಕಡೆನೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲಿಲ್ಲ, ಮತ್ತು ನನ್ನ ಎಜುಕೇಷನ್ ಕಡೆನೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲಿಲ್ಲ. ಆಲ್ಮೋಸ್ಟ್ ಹೆಂಗೋ ಹೆಂಗೋ ಮಾಡಿಕೊಂಡು ಡಿಪ್ಲೊಮಾ ಫೈನಲ್ ಇಯರ್ ಬಂದೆ. ಫೈನಲ್ ಇಯರ್ ಬಂದಮೇಲೆ ನಮ್ಮಪ್ಪನ ಆರೋಗ್ಯ ಭಾಳ ಅಂದ್ರೆ ಭಾಳ ಹದಗೆಡ್ತ್ರಿ. ಪೂರ ಏನೂ ಇರಲೇ ಇಲ್ಲ. ಎಲ್ಲ ಅಂಗಡಿನೂ ಬಿಟ್ಟರು, ಎಲ್ಲ ಬಿಟ್ಟರು, ಮನೆಯೊಳಗನ ಇರಾಕ ಸ್ಟಾರ್ಟ್ ಆತು. ಒಂದು ತಪ್ಪುತ್ತ ಒಂದು, ಒಂದು ತಪ್ಪುತ್ತ ಒಂದು, ಹಿಂಗೆ ಹೆಲ್ತ್ ಅಪ್ಸೆಟ್ ಆಕೋಂತ ಆಕೋಂತ ಬಂತು. ಇನ್ನೇನು ಒಬ್ಬಾಕಿ ಮಗಳದ ಮದ್ವೆ ಮಾಡಿ ಕೊಟ್ಟೇನಿ. ಇನ್ನೂ ಒಬ್ಬಾಕಿ ಮಗಳದಾಳ, ಆಕಿನೂ ಮದ್ವೆ ಮಾಡಿಕೊಟ್ಬಿಟ್ರೆ ಆಕಿದೊಂದು ಮದ್ವೆ ನೋಡ್ಬಿಡ್ತೇನಿ ಅಂತಂದು ಒಂದು ಆಸೆ ಅವ್ರದ್ದು. ಇಲ್ಲ ಈಕಿದು ಒಂದು ಮದ್ವೆ ನೋಡಿನ ನಂಗೆ ಆಸೆ ಐತಿ ಅಂತಂದು. ಸೊ ಅವಾಗ ನನ್ನ ಸರ್ದಿ ಸ್ಟಾರ್ಟ್ ಆಯ್ತು. ಹಂಗೆ ತೋರ್ಸಕ್ಕೆ ಚಾಲೂ ಮಾಡಿದ್ರೆ. ತೋರ್ಸಿದ್ರೆ ಒಂದೆರಡು ಫ್ಯಾಮಿಲಿ ಬಂದ್ವು. ಒಂದು ಸ್ವಲ್ಪ ಏಜ್ ಒಳಗೆಲ್ಲ ಇರ್ತೈತಲ್ರಿ ನೋಡೋದು, ಏಜ್ ಒಳಗೆಲ್ಲ ಡಿಫ್ರೆನ್ಸ್ ಆತು. ಹಿಂಗಾಗಿ ಅದೆಲ್ಲ ಮುಗಿದ್ಮೇಲೆ ಮೂರನೇಗೆ ಬಂದಿರೋದು ಈಗ ನಾ ಏನು ಮದ್ವೆ ಆಗೈತಿ, ನನ್ನ ಯಜಮಾನ್ರು ಏನು ಅದಾರ, ಏನು ನನ್ನ ಫ್ಯಾಮಿಲಿ ಐತಿ, ಈ ಫ್ಯಾಮಿಲಿ ನಂಗೆ ಮೂರನೇ ಮನೆತನ ಅಂತಂದು ಹೇಳ್ಬೋದು. ಬಂದರು, ನೋಡಿದರು, ಇಷ್ಟ ಆಯಿತು, ನಮ್ಮಪ್ಪಾಗೂ ಇಷ್ಟ ಆಯಿತು. ಅವರು ಬಂದು ಮನೆ ಎಲ್ಲ ನೋಡಿ ಹೋದರು. ನಮ್ಮಪ್ಪ ನನ್ನ ಗಂಡನ್ನ ನೋಡ್ಯಾರ್ರಿ, ಮನೆ ಎಲ್ಲ ನೋಡಿ ಹೋದ್ರು, ಭಾಳ ಇಷ್ಟಪಟ್ರು ನಮ್ಮ ಅಪ್ಪಾಜಿ. ಅವಾಗನ ಚಲೋ ಅದಾರವಾ ಮನ್ತನ್ಲಿ, ಚಲೋ ಆತ ನಿಂದೊಬ್ಬಕಿದ ಅಂತಂದು. ಆತ್ ಬಿಡಪ್ಪ, ನಿನ್ನ ಆಸೆ ಹೆಂಗೈತಿ ಹಂಗೆ ಆಗಲಿ ಅಂತಂದು ನಾವು ಏನು ಮಾತಾಡಲಿಲ್ಲ, ಒಂದು ಮಾತು ದೂಸ್ರಾ ಮಾತಾಡಲಿಲ್ಲ. ಹ್ಞೂ ಇಷ್ಟ ಆಯ್ತಾ ನಿಮ್ಗೆ, ಆಯ್ತು ಮಾಡ್ಕೋತೇನೆ ಅಂತಂದು ಹೇಳಿ ರೆಡಿ ಆದೆ ನಾನು ಮದ್ವೆಗೆ. ಡಿಪ್ಲೊಮಾ ಇನ್ನೂ ಫೈನಲ್ ಇಯರ್ ಇದ್ದೆ, ಎಕ್ಸಾಮ್ ಬರ್ದಿರಲಿಲ್ಲ. ಫಿಫ್ತ್ ಎಕ್ಸಾಮ್ ಬರದೆ. ಮುಂದೆ ಒಂದು 3-4 ತಿಂಗಳ ಫೈನಲ್ ಇಯರ್ ಬರೋದಕ್ಕೆ ಇತ್ತು. ಸಡನ್ನಾಗಿ ಎಲ್ಲ ಎಂಗೇಜ್ಮೆಂಟ್ ಆಯ್ತು ನಮ್ಮದು. ಅಕ್ಟೋಬರ್ ಒಳಗೆ ಹಿಂಗೆ ಎಂಗೇಜ್ಮೆಂಟ್ ಆಯ್ತು. ಮುಂದೆ ಒಂದು 4-5 3-4 ತಿಂಗಳ ಗ್ಯಾಪ್ ಬಿಟ್ರೆ ಅಪ್ಪಾಗ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಾಕತ್ತಲ್ಲ, ಇರಲಿ ಅಂತಂದು ನಾವು ಇದ್ರೊಳಗೆ ಮದ್ವೆ ಮಾಡ್ಕೊಳಕ್ಕೆ ರೆಡಿ ಇರ್ತೇವೆ ಅಂತಂದು ಅಂದ್ವಿ. ಅದಕ್ಕೆ ಇಲ್ಲಿ ನನ್ನ ಗಂಡನ ಮನೆ ಕಡೆದವ್ರು ಏನು ಇದ್ರಲ್ಲ, ಅವಾಗ ಹಂಗಾರೆ ಮದ್ವೆ ಇಡೋಣನ್ವಾ ಅಂತಂದು ಕೇಳಿದ್ರೆ ನಮ್ಮ ಅಪ್ಪಾರ ಪರ್ಮಿಷನು ತೊಗೊಂಡ್ರು, ವರದಕ್ಷಿಣೆ ಏನು ನಮ್ದು ಇರ್ತೈತೆ ಅದನ್ನು ಕೊಟ್ಟರು. ಮತ್ತು ಎಲ್ಲ ಹ್ಞೂ ಆಯ್ತು ಇಡ್ರಿ ಅಂದರು. ಹಂಗೂ ಹಿಂಗೂ ಮಾಡಿ ಫೆಬ್ರವರಿ 2ನೇ ತಾರೀಕು ಮದ್ವೆ ಇಟ್ಟರು. ಹೌದು, ಫೆಬ್ರವರಿ 2ಗೆ ನನ್ನ ಮ್ಯಾರೇಜ್ ಆಗಿತ್ತು. ನೀವು ನನ್ನ ಲಾಸ್ಟ್ ಬ್ಲಾಗ್ ಒಳಗೆ ನೋಡಿದ್ರಿ, ನಾವು 11ನೇ ವರ್ಷದ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡಾಕತ್ತಿದ್ವಿ. ಫೆಬ್ರವರಿ 2ಗೆ ಮದ್ವೆ ಇಟ್ರು.
ಖುಷಿ ಎಲ್ಲರಿಗೂ. ಅವಾಗ ಸುಣೆಗಿನೇ ಹಿಂಗಿರ್ತೈತಲ್ಲ, ಅದಕ್ಕಾಗಿನ ಜಲ್ದಿ ಜಲ್ದಿನ ಜವಳಿ ಹಾಕ್ಸಿದ್ರು. ಮತ್ತು ಹೆಣ್ಣಿನ ಕಡೆ ಭಾಂಡೆ ಸಾಮಾನು ಹಾಕ್ಸೋದು ಏನಿರ್ತೈತಿ ಆ ಪದ್ಧತಿ ಮಾಡಿದರು. ಮತ್ತು ಸುನೆ ಕುಡುಕಿನ ಮುಂಚೆನ ವರದಕ್ಷಿಣೆ ರೊಕ್ಕ ಕೊಡೋದಾಯ್ತು, ಅದನ್ನು ಮಾಡಿದರು. ಮತ್ತು ಲಗ್ನ ಪತ್ರ ಛಾಪ್ಸುವಂಥ ಪದ್ಧತಿ ಏನಿರ್ತೈತಿ ಅದನ್ನೆಲ್ಲ ಮಾಡಿದರು, ಎಲ್ಲ ಮಾಡಿದರು. ಸುನೆ ಇನ್ನು ಒಂದು ತಿಂಗಳು ಕೂಡ್ತೈತಿ, ಅಮಾಶಿರೊಳಗೆ ಎಲ್ಲ ಮಾಡೋದಂತಂದಿರ್ತೈತಿ, ಅದನ್ನೆಲ್ಲ ಮಾಡಿದರು. ಅಮಾವಾಸ್ಯೆ ಮುಂಚೆನ ಎಲ್ಲನೂ ಮಾಡಿಕೊಂಡ್ರು. ಇನ್ನೇನು ಜವಳಿ ಹಾಕ್ಸಕ್ಕೆ ನಮ್ಮಪ್ಪ ನನ್ನ ಜವಳಿ ಹಾಕ್ಸಕ್ಕೆ ಇಲ್ಲಿ ಬರಲಿಲ್ಲ. ಯಾಕಂದ್ರೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆತು ಅವ್ರಿಗೆ. ನಾನು ನಮ್ಮ ಅಪ್ಪಾಜಿ ಕರ್ಕೊಂಡು ನಾ ಮನ್ಯಾಗ ಇರ್ತೇನೆ, ನೀವು ಹೋಗಿ ಬರ್ರಿ ಅಂತಾನ ನಮ್ಮ ತಾಯಿಗೆ, ಊರು ಹಿರಿಯವ್ರಿಗೆ, ಮತ್ತು ಏನು ಎಷ್ಟು ಸಾಧ್ಯ ಐತಿ ಅಷ್ಟು ಅವರೆಲ್ಲ ನಮ್ಮ ಮಮ್ಮಿ ನಮ್ಮ ಮುಂದೆ ನಿಂತು ಮಾಡಿದ್ರು. ಜವಳಿ ಹಾಕ್ಸೋ ಕಾರ್ಯಕ್ರಮಕ್ಕೆ ಅವರ ಬಂದ್ರು. ಇವರೇ ಹೇಳಿದ್ರು ನನಗೆ, ನೀನು ಬಾರಮ್ಮ, ನಿಂಗೆ ಯಾವ ಬೇಕು ಅವ್ನು ತೊಗೊಳ್ಳುವಂತಿ ಸೀರೆನ ಅಂತಂದು. ಬಟ್ ಬೇಡ, ಆವಾಗಿಂದಿರೊಳಗೆ ಈಗಿಷ್ಟು ಇದ್ದಷ್ಟು ಫಾರ್ವರ್ಡ್ ಅವಾಗ ಇರಲಿಲ್ಲ. ಅಂದ್ರೆ ಈಗೆಲ್ಲ ಹೋಗ್ತಾರ್ರಿ ಆಲ್ಮೋಸ್ಟ್ ಜವಳಿಗೆಲ್ಲ, ತಮ್ಗೆ ಏನು ಬೇಕು ತಾವ ತೊಗೊಂಡು ಬರ್ತಾರೆ. ಬಟ್ ನಮ್ಗೆ ಹಂಗಿರಲಿಲ್ಲ. ಬಾ ಅಂದ್ರು ಕರೆ ನಮ್ಗೆ ಹೋಗುವಂಥದ್ದು ಏನೋ ಒಂದು ಭಯ, ಮದ್ವಿಕಿನ ಮುಂಚೆ ಎಲ್ಲ ಬೇಡ ಅಂತಂದು. ಸೊ ನಾವು ಹೋಗಲಿಲ್ಲ. ನಮ್ಮ ಅಪ್ಪಾಜಿನ ಕರ್ಕೊಂಡು ನಾನು ಮನೆಯೊಳಗನ ಇದ್ದೆ. ಜವಳಿ ಕಾರ್ಯಕ್ರಮ, ಬಾಂಡೆ ಸಾಮಾನದ ಕಾರ್ಯಕ್ರಮ ಎಲ್ಲ ಮುಗೀತು, ಎಲ್ಲ ಫೈನಲ್ ಓವರ್, ಎಲ್ಲ ಮದ್ವೆ ಕೆಲಸಗಳು ಮುಗಿದು. ಫೆಬ್ರವರಿ 2ನೇ ತಾರೀಕು ಮದ್ವೆ ಇತ್ತು. ಜನವರಿ 1 ಹೊಸ ವರ್ಷ ಬಂತು. ಹೊಸ ವರ್ಷನೂ ಅಷ್ಟೇನು, ಯಾಕಂದ್ರೆ ಮೊದಲೇ ನಮ್ಮ ಪಪ್ಪಾಗ ಆರಾಮಿರಲಿಲ್ಲ ಅಲ್ಲ, ನಾವು ಯಾವ ಹೊಸ ವರ್ಷ ಏನು ಅದೇನು ನೋಡ್ತಿರ್ಲಿಲ್ಲ. ಹೊಸ ವರ್ಷನೂ ಮುಗೀತು. ಸಡನ್ನಾಗಿ ಜನವರಿ 1ನೇ ತಾರೀಕಿಗೆ ಏನಾಯ್ತಂದ್ರೆ, ಮನೆಯೊಳಗೆ ಇದ್ದೆ ನಾನು ಅವಾಗ. ಏನಾಯಿತು, ನಮ್ಮ ಅಪ್ಪಾಜಿಗೆ ಒಮ್ಮಿಂದ ಒಮ್ಮಿಲೇನ ಮೂರ್ಛೆ ಹೋಗ್ಬಿಡ್ತ್ರ, ಮನೆಯೊಳಗನ ಪ್ರಜ್ಞೆ ತಪ್ಪಿಬಿಡ್ತು. ಪ್ರಜ್ಞೆ ತಪ್ಪಿದ ತಕ್ಷಣನ ಏನು ಮೂಮೆಂಟೇ ಇರಲಿಲ್ಲ ಮನೆಯೊಳಗೆ, ಯಾರೂ ಇರಲಿಲ್ಲ. ನಾನು ಬಿಟ್ರೆ ನಮ್ಮ ಮಮ್ಮಿ ಅಷ್ಟೇ. ಯಾಕಂದ್ರೆ ಅಕ್ಕ ಮದ್ವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗ್ಬಿಟ್ಟಿದ್ಲೆ. ನಾನು ನಮ್ಮ ಮಮ್ಮಿ ಏನು ಮಾಡಬೇಕು ಏನು ಮಾಡ್ಬೇಕಂತ ದೋಚವಲ್ದಾಗಿತ್ತು. ಏನು ಅರಿವೇ ಇರಲಿಲ್ಲ ನಮ್ಮ ಅಪ್ಪಾಜಿಗೆ. ಏನು ಮಾಡೋದು ಏನು ಮಾಡೋದು ಅಂತ ಇಮ್ಮಿಡಿಯೇಟ್ ಆ್ಯಸ್ ಯೂಶ್ವಲ್ ಮತ್ತು ಆರಾಮಿಲ್ದಾಗ ಒಮ್ಮೆ ಏನಾಗ್ತೈತಿ ಹಂಗೆ ನಾವು ಆ್ಯಂಬುಲೆನ್ಸಿಗೆ ಫೋನ್ ಮಾಡಿದ್ವಿ ಇಮ್ಮಿಡಿಯೇಟ್. ಅವಾಗ ಆಲ್ರೆಡಿ ಮನೆಯೊಳಗನ ಒಂದು ಸ್ವಲ್ಪ ಅರ್ಧ ಇದು ಆಗಿದ್ರು ಅವ್ರು, ಏನೂ ಇರಲಿಲ್ಲ. ಆದರೂ ಇರಲಿ, ಏನೋ ಒಂದು ನಮಗೆ ಭರವಸೆ ಅಂತಂದು ಧೈರ್ಯ ಮಾಡಿ ನಾವು ಆ್ಯಂಬುಲೆನ್ಸಿಗೆ ಫೋನ್ ಮಾಡಿದ್ವಿ. ಆ್ಯಂಬುಲೆನ್ಸ್ ಬಂತು. ಆ್ಯಂಬುಲೆನ್ಸ್ನ ಕರ್ಕೊಂಡು ನಮ್ಮ ಮಮ್ಮಿ ಹೋದ್ಲು, ಹಾಸ್ಪಿಟ್ಲಿಗೆಲ್ಲ ಹೋದ್ಲು. ಹೋಗುವ ಅವಸರದೊಳಗೆ ರಿಪೋರ್ಟ್ಸ್ ಗಿಪೋರ್ಟ್ಸ್ ಎಲ್ಲ ಮನೆಯೊಳಗನ ಮರ್ತು ಹೋಗ್ಬಿಟ್ಟಿದ್ರು. ಮತ್ತು ಅಲ್ಲಿ ಅರ್ಧ ದಾರಿಗೆ ಹೋದ್ಮೇಲೆ ಫೋನ್ ಹಚ್ಚಿದ್ರು, ಇಲ್ಲ ರಿಪೋರ್ಟ್ಸ್ ಎಲ್ಲ ಮನೆಯೊಳಗೆ ಬಿಟ್ಟು ಬಂದುಬಿಟ್ಟೇನಿ, ತಂದು ಕೊಡ್ತೀಯನ್ವಾ ಅಂತಂದು. ನಾನು ಅವಾಗ ಹುಬ್ಳಿಗೆ ಬರ್ತಿದ್ನಲ್ರಿ ಕಾಲೇಜಿಗೆ. ಆಯ್ತು ಬಿಡು ಮಮ್ಮಿ, ನಾ ತಂದು ಕೊಡ್ತೇನೆ ಅಂತಂದು ಅವ್ರ ಮುಂದೆ ಆ್ಯಂಬುಲೆನ್ಸ್ನಾಗ ಮುಂದೆ ಹೋದರು, ನಾನು ಹಿಂದ್ಗಡೆ ಮತ್ತೆ ಬಸ್ ಹತ್ತಿ ತೊಗೊಂಡು ಹೋದೆ ರಿಪೋರ್ಟ್ಸ್ ಎಲ್ಲ. KMCಗೆ ಎಂಟ್ರ್ ಆದೆ. KMCಗೆ ಎಂಟ್ರ್ ಆದ ತಕ್ಷಣ ನಮ್ಮ ಮಮ್ಮಿ, ನಮ್ಮ ಪಪ್ಪನ ಫುಲ್ ಎಮರ್ಜೆನ್ಸಿ ವಾರ್ಡಿಗೆ ಶಿಫ್ಟ್ ಮಾಡಿದ್ರು. ಅಲ್ಲೇ ಹೋಗಿ ರಿಪೋರ್ಟ್ಸ್ ಎಲ್ಲ ಕೊಟ್ಟು, ಆರಾಮ ಅದಾನೇನೋ ಪಪ್ಪ ಅಂತ ಕೇಳಿದೆ. ಅವ್ನು ಆರಾಮದಾನ, ಸಲೈನ್ ಗಿಲೈನ್ ಹಚ್ಚಾರ, ಏನು ಪ್ರಾಬ್ಲಮ್ ಇಲ್ಲ, ನಿಮ್ಮ ಮನೆಗೆ ಹೋಗ್ಬಿಡ ಅಂತಂದ್ರೆ ಲೇಟ್ ಆಗ್ತೈತೆ ಅಂತ. ಸಾಯಂಕಾಲ 6, 6:30 ಹಿಂಗೆ ಆಗಿತ್ತು. ಮನೆಗೆ ಹೋಗ್ಬಿಡ ಅಂದ್ರೆ, ಸೊ ನಾ ರಿಪೋರ್ಟ್ಸ್ ಎಲ್ಲ ಕೊಟ್ಟು ವಾಪಸ್ ಆಯ್ತು ಬಿಡು ಹಂಗಾರೆ ಚಲೋ ಆತು, ಆರಾಮಾದ್ರಿಲ್ಲ ಸಾಕಂತ ಖುಷಿಯಾಗಿ ಮನೆಗೆ ಮತ್ತು ವಾಪಸ್ ಬಸ್ ಹತ್ತಿ ಬಂದೆ. 6:30, 6:45, 7:30 ಬಸ್ ಏನೋ 7 ಗಂಟೆ ಏನೋ ಬಸ್ ಬಂತು. ಬಸ್ ಹತ್ತಿ ಬಸ್ ಸ್ಟಾಪ್ ಇಳಿದೆ, ಮಂಟೂರು ಬಸ್ ಸ್ಟ್ಯಾಂಡ್ನಾಗ ಇಳಿದೆ. ವಾಪಸ್ ಇಳಿದು ಬೈ ವಾಕ್ ನಮ್ಮ ಮನೆಗೆ ನಾನು ನಡ್ಕೋಂತ ಹೊಂಟಿದ್ದೆ. ಹೋಗುವ ಹೊತ್ನ್ಯಾಗ ನಮ್ಮ ಮನೆ ಬಸ್ ಸ್ಟ್ಯಾಂಡಿಗೆ ನಿಂತ್ರೆ ನಮ್ಮ ಮನೆ ಕಂಡು ಬಿಡ್ತೈತ್ರಿ. ಹಿಂಗೆ ನಿಂತು ನೋಡತ್ತೇನಿ, ನಮ್ಮ ಮನೆ ಮುಂದೆ ಸಿಕ್ಕಾಪಟ್ಟೆ ಜನ. ಈಗಾರ ನಮ್ಮ ಅಪ್ಪಾಗ ನಾ ದವಾಖಾನಿಗೆ ಕರ್ಕೊಂಡು ಹೋಗಿ ಎಲ್ಲ ರಿಪೋರ್ಟ್ಸ್ ಕೊಟ್ಟು ಬಂದೇನಿ, ಇಷ್ಟ್ಯಾಕೆ ಜನ ನಮ್ಮ ಮನೆ ಮುಂದೆ ಕೂಡ್ಯಾರ, ಏನಾಗೈತೆ ನಮ್ಮ ಮನೆ ಒಳಗೆ ಅಂದ್ರೆ ನನಗೆ ತಲೆ ಒಳಗೆ ಒಂದಂದ್ರೆ 112 ವಿಚಾರ. ಯಾರೂ ಇರಲಿಲ್ಲ ರೀ ಮನೆಯೊಳಗೆ, ನಾನು ಒಬ್ಬಾಕಿನ ಇದ್ದೆ ಮನೆಯೊಳಗೆ. ಯಾಕೆ ಹಿಂಗೆ ಮಂದಿ ಜನ ಕೂಡ್ಯಾರ ನಮ್ಮ ಮನೆಯೊಳಗೆ, ಏನು ಆಗಿರ್ಬೇಕು ಅನ್ಕೊಂಡು ವಿಚಾರ ಮಾಡ್ಕೊಂತ ಹೊಂಟೆ. ಬಟ್ ಆಲ್ಮೋಸ್ಟ್ ಅಲ್ಲಿಗಾಗಲೇ ನಾ ಮನೆಗೆ ಏನು KMCಗೆ ರಿಪೋರ್ಟ್ಸ್ ಕೊಟ್ಟು ಬರಕ್ಕೆ ಹೋಗಿದ್ದೆ. ವಾಪಸ್ ಬರೋದ್ರಾಗ ಅಂದ್ರೆ ಊರು ತುಂಬ ಸುದ್ದಿ, ನಮ್ಮ ಏರಿಯಾ ನಮ್ಮ ಓಣಿ ಏನು ಪ್ಲಾಟ್ ಅಂತಂದು ಹೇಳ್ತೀರಿ ಅಲ್ಲಿ ಮಟ್ಟ ಸುದ್ದಿ. ಇಲ್ಲ ಅಪ್ಪಾಜಿ ತೀರ್ಕೊಂಡಾರ ಅಂತಂದು ಸುದ್ದಿ ಆಗ್ಬಿಟ್ಟಿತ್ತು. ಸೊ ಓಣ್ಯಾಗಿನ ಮಂದಿ ಎಲ್ಲ ಬಂದು ಪಟ್ ಪಟ್, ಮದ್ವೆ ಇತ್ತಲ್ರಿ ಫೆಬ್ರವರಿ 2ನೇ ತಾರೀಕಿಗೆ, ಜನವರಿ 2ನೇ ತಾರೀಕಿಗೆ ನಮ್ಮ ಅಪ್ಪಾಜಿ ತೀರ್ಕೊಂಡ್ಬಿಟ್ರು. ಅವತ್ತನ ತೀರ್ಕೊಂಡ್ಬಿಟ್ರು. ಮನೆಯೊಳಗೆಲ್ಲ ಲಗ್ನ ಪತ್ರ, ಭಾಂಡೆ ಸಾಮಾನು ಎಲ್ಲ ಸಿಕ್ಕಾಪಟ್ಟೆ ಇದ್ವಲ್ಲ, ಅದಕ್ಕೆ ಓಣ್ಯಾಗಿನ ಮಂದಿ ಎಲ್ಲ ಕದ ತೆಗೆದು ಏನೇನು ಮದ್ವೆ ಕಾರ್ಯಗಳಿಗೆ ಆಗ್ಬೇಕಾಗಿರ್ತಕ್ಕಂಥ ಏನೇನು ವಸ್ತುಗಳಿದ್ವು ಅವನ್ನೆಲ್ಲ ತೆಗೆದು ಒಂದು ಕಡೆ ಶಿಫ್ಟ್ ಮಾಡಿ, ನಮ್ಮ ಪಪ್ಪನ ಏನು ತೀರ್ಕೊಂಡಿದ್ರಲ್ಲ ಮತ್ತು KMCಯಿಂದ ವಾಪಸ್ ಮನೆಗೆ ತರೋದಿತ್ತು. ಅದಕ್ಕಾಗಿ ಎಲ್ಲ ಮನೆ ಕ್ಲೀನ್ ಮಾಡತ್ತಿದ್ರೆ ನನಗೆ ಸಡನ್ನಾಗಿ ಶಾಕ್ ಆಯ್ತು. ಏನೇನೋ ಆಗಾತೈತಿ, ಏನು ಆಗಾತೈತೆ ಅನ್ನೋದು ಗೊತ್ತಾಗವಲ್ದು, ಬಟ್ ಸಡನ್ನಾಗಿ ಶಾಕ್ ಆಯ್ತು. ಅಲ್ಲೇ ದಾರಿ ಒಳಗನ ನಮ್ಮ ಅಕ್ಕಾರ ಮನೆ ಐತಿ, ಅಕ್ಕ ಮಾಮನ ಮನೆ, ಅಲ್ಲಿಗೆ ಹೋದೆ ನಾನು. ಏನಾಗೈತಿ ಏನಾಗೈತಿ ಅಂತಂದು ಅವರು ನಾನು ಬಿಡಲಿಲ್ಲ ಮುಂದೆ ಹೋಗಾಕ. ಬಾಯಿಲ್ ಸುಜಾತ ಬಾಯಿಲಿ ಅಂತಂದ್ರೆ, ಯಾಕಕ್ಕ ಅಷ್ಟು ಜನ ಯಾಕೆ ಕೂಡ್ಯಾರ ಅಂತಂದು ಒಳಗೆ ಹೋಗೋದ್ರಾಗ ಅಂದ್ರೆ ನನಗದು ಹೋಗೇ ಬಿಟ್ಟಿತ್ತು ಪೂರ. ನನಗೆ ಅಲ್ಲೇನ ಮೂರ್ಛೆ ಹೋಗಿ ಬಿದ್ದೆ ನಾನು. ಅವ್ರ ಮನೆಯೊಳಗೆ ಸುಧಾರಿಸ್ಕೊಂಡು ಆಮೇಲೆ ಎದ್ದೆ ನಾನು. ಏನಾಗೈತೆ ಅಂದ್ರೆ ಆಮೇಲೆ ಹೇಳಿದ್ರು, ಇಲ್ಲ ಹಿಂಗಾಗೈತಿ, ಧೈರ್ಯ ತಗೋ, ಏನೂ ಆಗಂಗಿಲ್ಲ ಅಂತಂದು. ಬಂದಿದ್ದನ್ನ ಅನುಭವಿಸಬೇಕಲ್ರಿ, ಏನೂ ಮಾಡೋಕ್ಕಾಗಂಗಿಲ್ಲ.
ಧೈರ್ಯ ತೊಗೊಂಡು ಹೆಂಗೋ ಮಾಡ್ಕೊಂಡು ನಮ್ಮ ಮನೆಗೆ ಬಂದೆ ನಾನು. ನಾನು ಒಬ್ಬಾಕೆ ಬರಲಿಲ್ಲ, ಬಂದ್ರು ಬಿಡ್ರಿ ನಮ್ಮ ಅಕ್ಕ ಮಾಮ ಎಲ್ಲರೂ ಬಂದರು. ಮನೆಗೆ ಹೋಗಿ ಕುಂತ್ವಿ ಕುಂತ್ವಿ. ಜನವರಿ 2ನೇ ತಾರೀಕು ಅಪ್ಪ ತೀರ್ಕೊಂಡಾರ, ಫೆಬ್ರವರಿ 2ನೇ ತಾರೀಕು ನನ್ನ ಮದ್ವೆ. ಈ ಥರ ನನ್ನ ಒಂದು ಮದುವೆ ಸಿಚುವೇಶನ್ ಫೇಸ್ ಮಾಡೇನಿ ನೋಡ್ರಿ. ಈ ಸಿಚುವೇಶನ್ ಏನೈತಲ್ಲ, ನನಗೆ ಸಾವು ಮಟ್ಟ ನೆನಪು ಉಳಿಯೋಂಗೆ ಒಂದು ಗಿಫ್ಟ್ ಅಂತ ಅನ್ಕೋಬೋದು ನನ್ನ ಮದ್ವೆಗೆ ನಮ್ಮಪ್ಪ ಕೊಟ್ಟಿದ್ದು. ಆಯಿತು, ಹೆಂಗೋ ಒಟ್ಟು ನಮ್ಮ ಅಪ್ಪಾಜಿ ತೀರ್ಕೊಂಡ್ರು ಜನವರಿ 2ನೇ ತಾರೀಕು. ಎಲ್ಲ ಕೆಲಸಗಳು ಮುಗಿದು, ಎಲ್ಲರೂ ಬಂದರು, ಕೂಡಿದ್ರು, ಆಯಿತು, ಎಲ್ಲ ಆಯಿತು. ಅವಾಗ ನಮ್ಗೆ ಬಿಗ್ ಚಾಲೆಂಜ್ ಸ್ಟಾರ್ಟ್ ಆತು. ಏನಪ್ಪ ಅಂದ್ರೆ, ಜನವರಿ 2ನೇ ಪಪ್ಪ ತೀರ್ಕೊಂಡಾರ, ಫೆಬ್ರವರಿ 2ನೇ ತಾರೀಕು ಮದ್ವೆ. ಅವಾಗ ಒಂದು ತಿಂಗ್ಳದಾಗ ಮದ್ವೆ ಮಾಡಬೇಕೋ ಬ್ಯಾಡೋ, ಏನು ಬಿಟ್ಟು ಬಿಡುನು, ಎಲ್ಲ ಆಲ್ರೆಡಿ ಮದ್ವೆ ಕಾರ್ಡ್ ಪ್ರಿಂಟ್ ಆಗೈತಿ, ಎಲ್ಲ ಆಗೈತಿ, ಹೆಂಗೆ ಮಾಡೋನು ಮತ್ತು ನನ್ನ ಗಂಡನ ಮನೆಯವ್ರಿಗೂ ಒಂಥರ ಚಿಂತೆ. ಇಂಥ ಸಿಚುವೇಶನ್ ಒಳಗೆ ನಾವು ಹೆಂಗೆ ಅವರಿಗೆ ಮದ್ವೆ ಮಾಡಿಕೊಡ್ರಿ ಅಂತಂದು ಕೇಳ್ಬೇಕು ಅಂತಂದು ಇವ್ರಿಗೂ ಬಾಯಿ ಇಲ್ದಂಗೆ ಆಗ್ಬಿಟ್ಟಿತ್ತು. ಹೋತು ಒಂದು 15 ದಿನ, 1ನೇ ತಾರೀಕು ಫೆಬ್ರವರಿ 2ಗೆ ಏನು ಅಪ್ಪ ತೀರ್ಕೊಂಡ್ರು. ಹೋತು ಒಂದು 8-10 ದಿನ ಎಲ್ಲ ದಿವಸ ಕಾರ್ಯ ಆಯಿತು, ಕೂಡ್ಕೊಂಡು ಉಣ್ಣಾಕ ಬರೋದಾಯಿತು, ಜನ ಹೋಗೋದು ಬರೋದು ಎಲ್ಲ ಆಯ್ತು. ಮತ್ತು ಇನ್ನೇನು ಮದ್ವೆಗೂ ಭಾಳ ದಿನ ಇರಲಿಲ್ಲಲ್ಲ, ನನಗೊಂದು ಫೋನ್ ಬಂತು ನನ್ನ ಗಂಡನ ಮನೆ ಕಡೆಯಿಂದ. ನಮ್ಮ ಮಾವಾರು ಫೋನ್ ಮಾಡಿದ್ರು, ಹೆಂಗೆ ಮಾಡುವ ಮತ್ತು ಮದ್ವೆ ಡೇಟ್ ಫಿಕ್ಸ್ ಮಾಡೈತಿ, ನೀ ಹೆಂಗಂತಿ ಹಂಗೆ ಮದ್ವೆ ಮಾಡೋಣಂದ್ರೆ ಮಾಡೋನು, ಬ್ಯಾಡ ಮುಂದೆ ನೋಡೋಣ್ರಿ ಅಂದ್ರೆ ಮುಂದೆ ನೋಡೋಣ ಅಂತಂದು ನಮ್ಮ ಮಾವಾರು ಫೋನ್ ಮಾಡಿದ್ರು ನನಗೆ. ನನಗೂ ಏನು ಡಿಸಿಷನ್ ತೊಗೋಬೇಕಂತ ಗೊತ್ತಾಗಲಿಲ್ಲ. ಯಾಕಂದ್ರೆ ನಮ್ಮ ಮಮ್ಮಿ ರೆಡಿ ಆಗಬೇಕಿತ್ತು ಫಸ್ಟ್. ಯಾರಿಗೂ ಅಷ್ಟು ಸರಳಾಗಿ ಒಂದೇ ತಿಂಗಳೊಳಗೆ ಗಂಡನ ಕಳ್ಕೊಂಡಿರೋಂಥ ದುಃಖ ಬಿಟ್ಟ ಒಬ್ಬ ತಾಯಿ ತನ್ನ ಮಗಳ ಮದ್ವೆ ಮಾಡ್ಕೊಡಕ್ಕೆ ರೆಡಿ ಇರಂಗಿಲ್ಲ. ಆ ಟೈಮ್ನಾಗ ನಾನು ಏನು ಡಿಸಿಷನ್ ತೊಗೋಬೇಕು ಅನ್ನೋದು ನನಗೆ ಅಷ್ಟು ಐಡಿಯಾ ಬರಲಿಲ್ಲ. ಏನು ಬಂತೋ ಏನೋ ಗೊತ್ತಿಲ್ಲ, ನಾನು ಯಾವುದು ಅಷ್ಟು ಡೀಪಾಗಿ ವಿಚಾರನೂ ಮಾಡೋಕೆ ಹೋಗಲಿಲ್ಲ. ಬಟ್ ನನ್ನ ಬಾಯಿ ಒಳಗೆ ಏನು ಆಗಿನ ಟೈಮ್ನಾಗ ಬಂತು ಅಂತಂದ್ರೆ, ನಮ್ಮ ಮಾವಾರು ಕೇಳಿದಾಗ, ಇಲ್ರಿ ಮಾವಾರಿ, ಹೆಂಗಾದರೂ ನೀವು ಮದ್ವೆ ಡೇಟ್ ಫಿಕ್ಸ ಮಾಡಿರಿ, ನಮ್ಮ ಅಪ್ಪನ ಆಸೆನೂ ಅದ ಇತ್ತು, ನಾ ರೆಡಿ ಅದೇನು ತಗೋರಿ, ನಾ ಮದ್ವೆ ಮಾಡ್ಕೋತೀನಿ, ಅದ ಡೇಟ ಅದ ಇದಕ್ಕೆ ನಾ ಮದ್ವೆ ಮಾಡ್ಕೋತೇನೆ ಅಂತ ನಾ ಮಾತು ಕೊಟ್ಬಿಟ್ಟೆ. ನಮ್ಮ ಮಮ್ಮಿಗೂ ಕೇಳಿಲ್ಲ, ಯಾರಿಗೂ ಕೇಳಿಲ್ಲ. ಯಾಕಂದ್ರೆ ನಮ್ಮ ಮಮ್ಮಿ ಮಾತಾಡುವಂಥ ಇದೂ ಇರಲಿಲ್ಲ ರೀ ಅವಾಗ. ಗೊತ್ತಿರ್ತೈತೆ ನಿಮ್ಗೆ ಅದು ಬೇಜಾರು ನೋವು ಎಷ್ಟು ಇರ್ತೈತೆ ಅಂತ. ನಮ್ಮ ಮಮ್ಮಿದು ಸಣ್ಣ ವಯಸ್ಸು ಅವಾಗ, ಏನು ದೊಡ್ಡ ಹಿರೇ ಮನುಷ್ಯಾಳಲ್ಲ, ಹತ್ತತ್ರ ಒಂದು 38ರಿಂದ 40ರ ಒಳಗೆ ಇರ್ಬೋದು ನೋಡ್ರಿ ನಮ್ಮ ಮಮ್ಮಿಗೆ ನಮ್ಮ ಅಪ್ಪಾಜಿನ ಕಳ್ಕೊಂಡಾಗ ವಯಸ್ಸು.
ಇಟ್ಬಿಡ್ರಿ ಅಂತಂದು ನಾನು ಹೇಳಿದೆ ಮದ್ವಿನ. ಆತು ಬಿಡವ ಹಂಗಾರೆ, ನೀ ಹೆಂಗೆ ಅಂತಿದ್ದಿ ಹಂಗೆ ಮಾಡೋಣ ಅಂತಂದು ಫೆಬ್ರವರಿ 2ನೇ ತಾರೀಕು ಏನು ಫಿಕ್ಸ್ ಆಗಿತ್ತಲ್ರಿ, ಅದೇ ಥರನ 2ನೇ ತಾರೀಕಿಗೆ ನನ್ನ ಮದ್ವೆ ಆಯ್ತು. ಜನವರಿ 2ನೇ ತಾರೀಕಿಗೆ ನಮ್ಮ ಅಪ್ಪಾಜಿ ಬಿಟ್ಟು ಹೋದ್ರು. ಫೆಬ್ರವರಿ 2ನೇ ತಾರೀಕಿಗೆ ನನ್ನ ಮದ್ವೆ ಆಗೋಕ್ಕಿಂತ ಮುಂಚೆ ನಾವೆಲ್ಲ ರೆಡಿ ಆಗಬೇಕಲ್ಲ, ಮದುವೆ ಮನೆ ಆಗಬೇಕು. ಮಸನದ ಮನೆ ಒಂದು ತಿಂಗಳೊಳಗೆ ಮದುವೆ ಮನೆ ಆಗಿ ಹೆಂಗೆ ಬದಲಾವಣೆ ಆತು ಅನ್ನೋದು ಗೊತ್ತಾಗಲಿಲ್ಲ. ನಮ್ಮ ಮಮ್ಮಿನೂ ಮತ್ತು ಎಲ್ಲ ನೋವು ಎಲ್ಲ ಎಲ್ಲ ಮರ್ತು ಒಂದು 15 ದಿನದೊಳಗೆ ಎದ್ದು, ನಮ್ಮ ಮಮ್ಮಿ ಟೇಲರ್ ಅದಾರ, ಈಗೂ ಅವ್ರ ದುಡಿಮೆ ಅವರನ್ನ ಮಾಡ್ಕೋತಾರೆ. ನನ್ನ ಮದುವೆದ್ದು ಏನು ಜವಳಿ ಇತ್ತು ಎಲ್ಲ ಅವರ ರೆಡಿ ಮಾಡೋದಿತ್ತು. ಎದ್ದು ಎಲ್ಲ ನಂದು ಏನೇನು ಜವಳಿದು ಬ್ಲೌಸ್ ಗಿವ್ಸ್ ಎಲ್ಲ ಡಿಸೈನ್ ಮಾಡೋದು, ಹೊಲಿಯೋದು ಎಲ್ಲ ಅವರ ಮಾಡಿಕೊಟ್ರು. ಆದರೂ ನಮ್ಮ ಮಮ್ಮಿ ಸ್ಟ್ರಾಂಗ್ ವುಮನ್ ಅಂತ ಹೇಳ್ಕೊತೇನೆ. ಯಾಕಂದ್ರೆ ಯಾರಿಗೂ ಅಷ್ಟು ಸರಳಾಗಿ ಅಷ್ಟು ಈಸಿಯಾಗಿ ಆ ಸಿಚುವೇಶನಿಂದ ಎದ್ದು ಹೊರಗೆ ಬಂದು ಮಗಳ ಮದ್ವೆ ಮಾಡೋದು ಅಷ್ಟು ಇದು ಈಸಿ ವರ್ಕ್ ಅಂತೂ ಇರಲಿಲ್ಲ. ಯಾಕಂದ್ರೆ ಮದ್ವೆ ಮನೆ ಅಂದ್ರೆ ಗೊತ್ತಿರ್ತೈತೆ ನಿಮ್ಗೆ ಹೆಂಗೆಲ್ಲ ಇರ್ತೈತಿ. ಜವಳಿ ಹಾಕ್ಸಿದ್ದನ್ನ ಜನರಿಗೆ ತೋರಿಸೋದಾಗಿರ್ಬೋದು, ಬಳಿ ಕಾರ್ಯಕ್ರಮ ಆಗಿರ್ಬೋದು, ಮತ್ತು ಊರಿಂದ ಗಾಡಿ ಮಾಡ್ಕೊಂಡು ಮಂದಿನ ಕರ್ಕೊಂಬರುವಂಥ ಕಾರ್ಯಕ್ರಮ ಆಗಿರ್ಬೋದು. ಇವೆಲ್ಲ ಮಾಡ್ಬೇಕಂದ್ರೂ ಆಕಿ ಅಷ್ಟು ಗಟ್ಟಿ ಧೈರ್ಯ ಮನ್ಸಾಗ ಮಾಡಿದ್ಲಂತಂದು ಅನ್ಕೋಬೋದು. ಒಂದು 15 ದಿನದೊಳಗೆ ಎದ್ದು ಎಲ್ಲ ಮನೆಯೆಲ್ಲ ಧೂಳು ಪಾಕದ ನೀರು ಹೊಡೆದು, ಎಲ್ಲಮ್ಮ ಗುಡ್ಡದ ಏನು ನೀರಿತ್ತು ಅದನ್ನೆಲ್ಲ ನೀರು ಹೊಡೆದು, ಮತ್ತು ಮಡಿ ಮಾಡಿ, ಮಸನದ ಮನೆ ಏನು ಆಗಿತ್ತು ನಮ್ಮ ಮನೆ ಅದನ್ನು ಮದುವೆ ಮನೆಯಾಗಿ ಪರಿವರ್ತನೆ ಮಾಡಿ ನಂದು ಜನವರಿ 2ನೇ ತಾರೀಕಿಗೆ ನನ್ನ ಮದುವೆ ಆಯ್ತು ನೋಡ್ರಿ. ಈ ರೀತಿಯಾಗಿ ನನಗೆ ಜೀವನ ಪರ್ಯಂತ ಮರೆಯೋಕೆ ಆಗದೆ ಇರುವಂಥ ಒಂದು ಮೂಮೆಂಟ್ ನನ್ನ ಮದ್ವೆ ಒಳಗೆ ನಡೆದ್ಬಿಟ್ಟೈತಿ. ನಾನು ಇದನ್ನು ನನ್ನ ಜೀವ ಇರುವವರೆಗೂ ಮರೆಯೋಕೆ ಆಗಂಗೇ ಇಲ್ಲ. ನೆನಪಾದಾಗೊಮ್ಮೆ ಕಣ್ಣಾಗ ನೀರು ಬರ್ತಾವೆ, ಏನೂ ಮಾಡೋಕೆ ಆಗಂಗಿಲ್ಲ. ಇದನ್ನು ಒಂದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು. ಇದು ನಂದು ಬಾಲ್ಯದಿಂದ ನನ್ನ ಮದುವೆ ಆಗೋವರೆಗಿನ ಒಂದು ಏನಂತೀರಿ ನೀವು ಚಿತ್ರಣನ ಅಂತ ಅನ್ಕೋರಿ, ಈ ರೀತಿಯಾಗಿತ್ತು. ಈ ಥರದ್ದು ಎಲ್ಲ ಒಂದು ಸ್ವಲ್ಪ ಫೇಸ್ ಮಾಡಿಕೊಂಡು ಡಿಪ್ಲೊಮಾನ ನಾನು ಮದ್ವೆ ಆದಮೇಲೆ ಒಂದು 6 ತಿಂಗಳು ಮುಗಿಸಿದೆ. ಫೈನಲಿ ಡಿಪ್ಲೊಮಾ ನಾನು ಮದ್ವೆ ಆದಮೇಲೆ ಗಂಡನ ಮನೆಯಿಂದ ಒಂದು ನಾಲ್ಕು ನಮ್ಮ ಮನೆಯವರು ಇಲ್ಲಿ ಹೇಳಿಬಿಟ್ಟಿದ್ರು, ಇಲ್ಲ ನಿಂದು ಎಜುಕೇಷನ್ ಮುಗಿದ್ಮೇಲೆ ಬಾರ್ವಾ, ನೀನು ಅಲ್ಲೇ ಇದ್ದು ಬಿಡ ಅಂತಂದು. ಸೊ ಎರಡು ಕಡೆ ಬರ್ಡನ್ ಆಗೋದು ಬೇಡ, ಅಲ್ಲೇ ನಮ್ಮ ತಾಯಿನೂ ಬಿಟ್ಟು ಭಾಳ ದಿನ ಆಗಿರಲಿಲ್ಲ ಅಲ್ಲ. ಸೊ ಅಲ್ಲೊಂದು ಸ್ವಲ್ಪ ದಿನ, ಇಲ್ಲೊಂದು ಸ್ವಲ್ಪ ದಿನ, ಅಲ್ಲೊಂದು ಸ್ವಲ್ಪ ದಿನ, ಇಲ್ಲೊಂದು ಸ್ವಲ್ಪ ದಿನ ಅಂತಂದು ನಾನು ಎರಡು ಕಡೆ ಮ್ಯಾನೇಜ್ ಮಾಡಿದೆ. ಈ ರೀತಿಯಾಗಿ ನಂದು ಮದ್ವೆ ಏನು ಹೇಳ್ತೀರಿ, ಮದುವೆಕಿನ್ನ ಮುಂಚಿನ ದಿನಗಳ ಕಳೆದ್ವು ನೋಡ್ರಿ. ಯಾಕೆ ನಾನು ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಂದ್ರೆ, ಯಾರ ಮನೆಯೊಳಗೆಲ್ಲ ಆಲ್ರೆಡಿ ಈಗ ಹೇಳೇನಿ ನಾನು, ಡ್ರಿಂಕ್ಸ್ ಮಾಡೋರು ಇದ್ದೀರಿ, ಒಂದು ಸ್ವಲ್ಪ ನಿಮ್ಮ ಫ್ಯಾಮಿಲಿ ಬಗ್ಗೆ ಒಂದು ಕಾಳಜಿ ಇರಲಿ ಅಂತಂದು ಹೇಳುವಂಥ ಉದ್ದೇಶ ಇಟ್ಕೊಂಡು ಅಷ್ಟೇ ಈ ವಿಡಿಯೋ ಮಾಡಾಕತ್ತೇನಿ. ಬ್ಯಾಡ ಬಿಡಬೇಕಾಗಿತ್ತು ನಾ ಮಾಡೋದು ಬ್ಯಾಡ ಅಂತಂದು, ಬಟ್ ಇಲ್ಲ, ಒಂದು ನನ್ನ ವಿಡಿಯೋಯಿಂದ ಹೆಣ್ಣು ಮಕ್ಕಳು ಇರುವಂಥದ್ದು ಇದಕ್ಕೆ ಯಾವ ರೀತಿ ಒಂದು ಪ್ರಾಬ್ಲಮ್ಸ್ ಆಗ್ತಾವ ಅನ್ನೋದನ್ನು, ಯಾವ ರೀತಿ ಅವ್ರು ಸಫರ್ ಆಗ್ತಾರ ಅಂತ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿತ್ತು. ಅದಕ್ಕಾಗಿನ ನಾನು ಕೆಲವೊಂದಿಷ್ಟು ವಿಡಿಯೋ ಮಾಡಿ ನಿಮಗೆಲ್ಲ ಹಾಕಿದ್ರೆ ಆಯ್ತು ಅಂತ ಅಂದ್ಕೊಂಡೆ. ನಾನು ಇದನ್ನು ಮೊನ್ನೆ ನಮ್ದು ಆ್ಯನಿವರ್ಸರಿ ಏನಿತ್ತಲ್ಲ 11ನೇ ವರ್ಷದ, ಅವತ್ತನ ಹಾಗೆ ಅವಾಗನ ಮಾಡ್ಬೇಕಂತ ಅಂದ್ಕೊಂಡೆ. ಬಟ್ ವಿಡಿಯೋ ಮಾಡೋಕೆ ನನಗೆ ಅಷ್ಟು ಜಸ್ಟ್ ಸ್ಟಾರ್ಟ್ ಮಾಡಿದ್ನಲ್ರಿ, ಈ ಥರ ಮಾತಾಡುವಷ್ಟು ಇನ್ನೂ ಧೈರ್ಯ ಬಂದಿರಲಿಲ್ಲ. ಅದಕ್ಕೆ ಈಗ ಮಾಡಾಕತ್ತೇನಿ. ನನ್ನ ಮದುವೆ ಆಗಿನೂ 11 ವರ್ಷ ಮುಗೀತು. ಅಪ್ಪಾಜಿ ನಮ್ಮನ್ನು ಬಿಟ್ಟು ಹೋಗಿನೂ 11 ವರ್ಷ ಆಗೈತೆ ನೋಡ್ರಿ. ಜನವರಿ 2ನೇ ತಾರೀಕಿಗೆ ಅಪ್ಪ ನಮ್ಮನ್ನು ಬಿಟ್ಟು ಹೋಗಿ 11 ವರ್ಷ ಆಯಿತು. ನಮ್ದು ಮದ್ವೆ ಫೆಬ್ರವರಿ 2ನೇ ತಾರೀಕಿಗೆ ಮದ್ವೆ ಆಗಿ ಕಂಪ್ಲೀಟ್ ಆಗಿ 11 ವರ್ಷಗಳು ಮುಗಿದು 12ನೇ ವರ್ಷ ರನ್ನಿಂಗ್ ಐತಿ. ಬಟ್ ಅದೆಲ್ಲ ಮೂಮೆಂಟ್ 10-11 ವರ್ಷ ಕಳೆದ್ರೂ ಎಲ್ಲ ಪಿಕ್ಚರ್ ಕಣ್ಣು ಮುಂದೆನ ಐತಿ. ಎಷ್ಟೆಲ್ಲ ನಾವು ತ್ರಾಸ ಪಟ್ಟರು ಏನು ಮಾಡೋದು, ಅದು ತ್ರಾಸ ಪಟ್ಟವ್ರಿಗೆ ಗೊತ್ತು. ಅನ್ಕೋತಾರೆ ಕೆಲವೊಬ್ರು, ಏ ಅವ್ರಿಗೇನು ತ್ರಾಸ ಐತಿ ಹಂಗೆ ಹಿಂಗೆ ಅಂತ. ಬಟ್ ನಾವು ಸಿಕ್ಕಾಪಟ್ಟೆ ಸಫರ್ ಆಗಿನ ಬಂದೇವಿ. ಏನು ಒಮ್ಮಿಲೇನ ಹಂಗೆ ಹಿಂಗೆ ಅಂತ ಇಲ್ಲ. ಅದೇನು ನಮ್ಮ ಅಪ್ಪನ ಆಶೀರ್ವಾದನೋ ಅಥವಾ ಅವರ ಪುಣ್ಯದ ಫಲನೋ ಅಥವಾ ಅವ್ರ ಒಳ್ಳೆಯ ಮನಸ್ಸು ಏನು ಇತ್ತಲ್ಲ, ಊರೊಳಗೆ ಅಷ್ಟು ಜನರಿಗೆ ಅಂದ್ರೆ ಅಷ್ಟು ಜನರಿಗೆ ಬೇಕಾಗಿದ್ದ ರೀ. ನಾನು ಈಗೂ ನನ್ನ ಮಗಗೆ ಅಪ್ಪಾಜಿ ಅಂತನ ಮಾತಾಡ್ತೇನೆ ಹೌದ್ರ. ಯಾಕಂದ್ರೆ ನಮ್ಮ ಅಪ್ಪಾಗೂ ಸಿಕ್ಕಾಪಟ್ಟೆ ಡೊಳ್ಳು ಬಡಿಯೋ ಹುಚ್ಚ ಅಷ್ಟು ಇಷ್ಟ ಅಲ್ರಿ. ಡೊಳ್ಳು ಬಡಿಯೋ ಹುಚ್ಚಂದ್ರೆ ಎಲ್ಲರೂ ಊರೊಳಗೆ ಡೊಳ್ಳು ಬಡಿ ಶಬ್ದ ಕೇಳ್ತಂದ್ರೆ ಬಸ್ ಇಳ್ದವನ ಸೀದಾ ಅಲ್ಲೇ ಡೊಳ್ಳು ಬಡಿಯೋ ಕಡೆ ಹೋಗ್ತಿದ್ದ. ಕೊಳ್ಳಾಗ ಡೊಳ್ಳು ಹಾಕ್ಕೊಂಡು ಬಡ್ಯಾಕತ್ರು ಬಡ್ಯಾಕತ್ರು ಅಂದ್ರೆ ಅದನ್ನ ಹೇಳಕ್ಕೆ ಆಗಂಗಿಲ್ಲ, ಆ ರೀತಿ ಬಡದು ಬಿಡ್ತಿದ್ರು. ನಾನು ಹೋಗಿ, ನಾನು ಸಣ್ಣವಳಲ್ಲ ನಮ್ಮ ಮನೆಯೊಳಗೆ, ನಾನು ಸಣ್ಣಾಕಿದ್ದೆ. ಅವ ಎಲ್ಲ ಡೊಳ್ಳರ ಸೌಂಡ್ ಕೇಳ್ತೈತೆ ಅಲ್ಲೇ ಹೋಗ್ತಾನೆ ನಮ್ಮಪ್ಪ ಅಂತಂದು ಓಡಿ ಅವನು ಓಡೋಗಿ ಬೆನ್ನು ಹತ್ತಿ ಬಿಡ್ತಿದ್ದೆ ನಾ. ಬಾನಿ ಅಪ್ಪಾಜಿ ಬಾ, ಯಾಕಂದ್ರೆ ಕುಡಿದು ಬಿಡ್ತಾರ್ರೀ ಜನ, ಸರಿ ಇರಂಗಿಲ್ಲ, ಕುಡಿಸಿ ಬಿಡ್ತಾರೆ. ಕುಡಿಸಿ ಆಮೇಲೆ ಡೊಳ್ಳು ಬಡ್ಯಾಕ ಬಡಿತಾರ, ನೆಕ್ಸ್ಟ್ ಡೇ ಅವ್ರಿಗೆ ಏಳಕ್ಕೆ ಆಗ್ತಿರಂಗಿಲ್ಲ, ಹೀಗೆಲ್ಲ ಆಗ್ತಿತ್ತು. ಅವ್ರಿಗೇನು ಅಷ್ಟು ಡೊಳ್ಳು ಬಡಿಯೋ ಪ್ರೀತಿ ಅದೇನು ಅಂತೀರಿ, ಅಷ್ಟು ಹುಮ್ಮಸ್ಸು ಇತ್ತಲ್ಲ. ನನ್ನ ಮಗುನಿಗೂ ಅಷ್ಟ ಡೊಳ್ಳಿನ ಹುಚ್ಚೈತ್ರಿ, ಸಿಕ್ಕಾಪಟ್ಟೆ ಡೊಳ್ಳಿನ ಹುಚ್ಚು. ನೀವು ನೋಡ್ತಿರ್ಬೋದು ನನ್ನ ಬ್ಲಾಗ್ ಒಳಗೆ ಲಾಸ್ಟ್ ಟೈಮ್ ತೋರ್ಸೆ ನಿಮ್ಗೆ. ನಂದಗಡಕ್ಕೆ ಏನು ಹೋಗಿದ್ವಿ ನಾವು ಅವಾಗ ಅವನಿಗಂತ ಒಂದು 300 ಕೊಟ್ಟು ಒಂದು ಡೊಳ್ಳನ್ನು ತೊಗೊಂಡು ಬಂದೀನಿ, ಸಣ್ಣದ ತೋರಿಸ್ತೇನೆ ತಡ್ರಿ. ನೋಡ್ತಿರ್ಬೋದು ನಂಗೆ ಈ ಡೊಳ್ಳು ನೋಡಿದ ತಕ್ಷಣ ನಮ್ಮ ಅಪ್ಪನ ನೆನಪಾದ. ಸೊ ಇರಲಿ, ಅವಂಗೂ ಆಸೆ ಐತಂತಾನ ಬಡೀಲಿ ಅಂತಂದು ನಾವು ಅವನಿಗೆ ಈ ಡೊಳ್ಳು ಕೊಡಿಸ್ಕೊಂಡು ಕರ್ಕೊಂಡು ಬಂದ್ವಿ. ಅದಕ್ಕೆ ನಾನು ನನ್ನ ಮಗನಿಗೆ ಯಾವಾಗಲೂ ಅಪ್ಪಾಜಿ ಪಪ್ಪ, ನಾನು ನಮ್ಮ ಅಪ್ಪಗೆ ಏನಂತ ಕರಿತಿದ್ದೆ ಅದನ್ನು ನನ್ನ ಮಗನಿಗೂ ಕರಿತೀನಿ. ಕೆಲವೊಬ್ರು ಅಂತಾರೆ, ಏ ಭಾಳ ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ, ಮಗುಗೆ ಹಂಗೆ ಕರಿತಾರ ಹಿಂಗೆ ಕರಿತಾರ ಅಂತ. ನೀವು ತಿಳ್ಕೊಳ್ಳೋದು ಬೇಕಾ ತಿಳ್ಕೊರಿ, ಬಟ್ ನಾವು ಕರೆಕ್ಟಾಗಿದ್ರೆ ಅಷ್ಟೇ ಸಾಕು. ಈ ಮೂಲಕ ಆದ್ರೆ ಒಂದೇ ಒಂದು ಕೊರಗು ಏನಪ್ಪ ಅಂದ್ರೆ, ನನ್ನ ಇಬ್ಬರು ಮಕ್ಕಳನ್ನು ನಮ್ಮ ಅಪ್ಪಾಜಿ ಎತ್ತಾಡಲಿಲ್ಲ ಮುದ್ದಾಡಲಿಲ್ಲ ಅನ್ನೋದೊಂದು ಬಿಟ್ರೆ ನಮ್ಮ ತಾಯಿ ಯಾವುದೇ ಒಂದು ಕೊರತೆ ಬರ್ಲಂಗನ ನಮ್ದು ಮದ್ವೆ ಮಾಡಿ ಕೊಟ್ಟರು. ಎರಡು ಮಕ್ಕಳ ಬಾಣೆತನ ಅಂದ್ರೆ ಏನಾರು ಸರಳ ಸಾಮಾನ್ಯ ಇರಂಗಿಲ್ಲ ರೀ.
ಎಲ್ಲ ನಮ್ಮಪ್ಪ ಏನು APMC ಒಳಗೆ ದಲ್ಲಾಳ್ರಿ ಇದ್ರೆ ಅದರ್ದು ಕೆಲವೊಬ್ರು ರೈತರ ನಿಮ್ಮ ಅಪ್ಪಾರ ನಮ್ಗೆ ಭಾಳ ಮಾಡ್ಯಾರಂತ ಕೊಡುವಷ್ಟು ಅಮೌಂಟ್ ಕೊಟ್ಟರು. ಕೆಲವೊಬ್ರು ಅವನ ಹೋಗ್ಯಾನ, ಇನ್ನು ಇವ್ರಿಗೇನು ರೊಕ್ಕ ಕೊಡೋದು ಅಂತಂದು ಮುಣುಗಿಸ್ಕೊಂಡವರು ಅದಾರ. ಇರಲಿ, ಏನು ತೊಂದರೆ ಇಲ್ಲ. ನಮ್ಮ ತಾಯಿ ನಮ್ಗೆ ಯಾವುದಕ್ಕೂ ಕಡಿಮೆ ಮಾಡಿಲ್ಲ. ಅರ್ಬಿ ಹೊಲ್ಕೊಂತನ ನಮ್ಮನ್ನು ಎಲ್ಲ ಮಾಡಿದ್ರಂತಂದು ಹೇಳ್ಬೋದು. ಇಷ್ಟಂತರೂ ನಮ್ದು ತವ್ರ ಮನಿದು ಐತೆ ನೋಡ್ರಿ. ಆ ಕಡೆಯಿಂದನ ಈ ರೀತಿಯಾಗಿ ನನ್ನ ತವ್ರ ಮನೆಯ ಚಿತ್ರಣ ಐತಿ. ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತಂದಿತ್ತು. ಇನ್ನು ಇನ್ನೊಂದು ದಿನ ನಾನು ಮದ್ವೆ ಆದಮೇಲೆ, ನನ್ನ ಗಂಡನ ಮನೆಗೆ ಬಂದ ಮೇಲೆ ನಾನು ಯಾವ ಥರ ಚೇಂಜ್ ಆಯಿತು, ನನ್ನ ಜೀವನ ಹೆಂಗೆ ನಡೆದೈತಿ, ಯಾವ ರೀತಿ ನಡೆದೈತಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಅದು ನನ್ನ ಹಸ್ಬೆಂಡ್ನ ಕರ್ಕೊಂಡು ಒಂದು ವ್ಲಾಗ್ ಮಾಡ್ಕೋತೇನೆ. ಆ ವ್ಲಾಗು ನಿಮ್ಗೆ ಇಷ್ಟ ಆಗ್ತೈತಿ ಅಂತ ಅನ್ಕೊಳ್ತೇನೆ. ಮತ್ತು ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಳತ್ತೇನೆ. ಇನ್ನೂ ಯಾರ್ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿರಿ ಅಂತಂದು ಕೇಳ್ಕೊಳ್ತೇನೆ ನೋಡಿರಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗ್ಸಾಕತ್ತೇನೆ. ಬಾಯ್ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗ್ ಒಂದು ಮಸ್ತ್ ಮಸ್ತಾಗಿರುವಂಥ ವ್ಲಾಗ್ ಜೊತೆಗೆ ಬರ್ತೇನೆ ಅಂತಂದು ಹೇಳ್ತೀನಿ. ಎಲ್ಲರೂ ಚಾನಲ್ನ ತಪ್ಪದೇನೆ ನೋಡಿರಿ, ಸ್ಕಿಪ್ ಮಾಡಿ ನೋಡಕ್ಕೆ ಹೋಗಬೇಡ್ರಿ. ಮತ್ತು ಚಾನಲ್ ಬೆಳೆಯೋದಕ್ಕೆ ಸಹಾಯ ಮಾಡಿರಿ ಅಂತಂದು ಹೇಳ್ತೀನಿ. ಮತ್ತು ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಹೆಂಗೆ ಅನ್ಸಾಕತ್ತಾವು ಅನ್ನೋದನ್ನು ತಿಳಿಸ್ರಿ. ಸೊ ಹೋಪ್ ಸೊ ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಮುಗ್ಸಾಕತ್ತೇನೆ. ಬಾಯ್ ಬಾಯ್, ನಮಸ್ಕಾರಗಳು, ಧನ್ಯವಾದಗಳು, ಬಾಯ್ ಬಾಯ್.